Shekhar Kakumanu, IPOS Postmaster General, Bangalore Headquarters Region. Your guidance and support have played a vital role in making this event special. Please accept a small memento from us. Our special guest, Shri H.M. Manjesha, Chief Postmaster, Bengaluru GPO. Your passion for philately and dedication to postal history have been instrumental in organizing this significant tribute. My deepest appreciation to the officers of India Post and the GPO staff for their unwavering support. A big thank you to the philately team for the dedication in promoting postal heritage. To the press and media, your presence helps us share this journey with a wider audience. Thank you.
ಈ ದಿನ ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರ 50ನೇ ಜನ್ಮದಿನೋತ್ಸವದ ಅಂಗವಾಗಿ ಅಪ್ಪೂಸ್ ಅಗರಬತ್ತಿ ಜೊತೆಗೂಡಿ ಭಾರತೀಯ ಅಂಚೆ ಇಲಾಖೆ ವತಿಯಿಂದ ನಾವು 5 ಪಿಕ್ಚರ್ ಪೋಸ್ಟ್ ಕಾರ್ಡ್ಗಳ ಬಿಡುಗಡೆಯನ್ನು ಮಾಡಿದ್ದೇವೆ. ಈ ತಿಂಗಳು 17ನೇ ತಾರೀಕಿಗೆ ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರ ಜನ್ಮದಿನದ ದಿನೋತ್ಸವ ನಡೀಲಿಕ್ಕಿದೆ. ಆ ದಿನ ನಾವು ನಮ್ಮ ಫಿಲಾಟಲಿ ಬ್ಯೂರೋಗಳಲ್ಲಿ ಸ್ಪೆಷಲ್ ಕ್ಯಾನ್ಸಲೇಷನ್ ಬಿಡುಗಡೆ ಮಾಡಲಿಕ್ಕಿದ್ದೇವೆ. ಮತ್ತು ಈ ದಿನ ರಿಲೀಸ್ ಆಗಿರುವ ಪಿಕ್ಚರ್ ಪೋಸ್ಟ್ ಕಾರ್ಡ್ಗಳನ್ನು ಆ ಸ್ಪೆಷಲ್ ಕ್ಯಾನ್ಸಲೇಷನ್ ಜೊತೆಗೆ ಅಂಚೆ ಚೀಟಿ ಸಂಗ್ರಹಕಾರರು ಆ ಕ್ಯಾನ್ಸಲೇಷನ್ ಪಡೆಯಬಹುದು. 17ನೇ ತಾರೀಕಿಗೆ ಕರ್ನಾಟಕದಲ್ಲಿ 4 ಫಿಲಾಟಲಿ ಬ್ಯೂರೋಗಳಲ್ಲಿ ಇದು ಲಭ್ಯವಿರುತ್ತದೆ. ಬೆಂಗಳೂರು GPO, Mysuru philately bureau ಮತ್ತು ಮಂಗಳೂರು ಮತ್ತು ಬೆಳಗಾವಿಯಲ್ಲಿ ಇದು ಲಭ್ಯವಿರುತ್ತದೆ.
ಧನಂಜಯ್ ಅವರು ಇನ್ಲೈನ್ ಲೆಟರ್ ಮಾಡಿದ್ರು. ಬಟ್ ಅದಾದ್ಮೇಲೆ ಇನ್ಲೈನ್ ಲೆಟರ್ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಆಗಿದೆ.
ಅಂಥದ್ದೇನಿಲ್ಲ, ಆದರೆ ನಮಗೆ ಒಂದು ತುಂಬ ಸಂತೋಷದ ಸಂಗತಿ ಆಯಿತು. ಅವರು ಅವರ ಮದುವೆಯ ಕರೆಯೋಲೆಯನ್ನು ಇನ್ಲ್ಯಾಂಡ್ ಲೆಟರ್ನಲ್ಲಿ ಪ್ರಿಂಟ್ ಮಾಡಿದ್ದು, ಅದೊಂದು ಅಂದರೆ ಉತ್ತಮವಾದ ಒಂದು, ಅಂದರೆ ಜನಸಾಮಾನ್ಯರು ಉಪಯೋಗ ಮಾಡುವಂಥ ಈ ಇನ್ಲ್ಯಾಂಡ್ ಲೆಟರ್ ಮತ್ತು ಪೋಸ್ಟ್ ಕಾರ್ಡನ್ನು ಅವರು ಉಪಯೋಗಿಸಿದ್ದಾರೆ. ಅದರಿಂದ ಸೇಲ್ ಜಾಸ್ತಿ ಆಗಿದೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಅದೊಂದು ಒಂದು ಒಳ್ಳೆಯ ಒಂದು ಸಂಗತಿ ಅಂತ ನಮಗೆ ಖಂಡಿತ ಅಷ್ಟೇ.
ಬಟ್ ಅದಾದ್ಮೇಲೆ
ಹಾಗೇನಿಲ್ಲ, ಅದು ನನಗೆ ಹೇಳಲಿಕ್ಕೆ ಆಗುದಿಲ್ಲ. ಅಟ್ಲೀಸ್ಟ್ ಈಗಿನ ಯುವ ಪೀಳಿಗೆಗೆ ಇನ್ಲ್ಯಾಂಡ್ ಲೆಟರ್ ಬಗ್ಗೆಗೆ ಅರಿವು ಮೂಡಿಸಿದ ಹಾಗೆ ಆಯ್ತು. ಅದು ನನಗೆ ಅಂದ್ರೆ ಅಂಕಿ ಅಂಶಗಳು ಇಲ್ಲ ನನ್ನ ಜೊತೆ, ಈಗ ಹೇಳಲಿಕ್ಕೆ ಆಗುದಿಲ್ಲ ನನಗೆ. ಇಷ್ಟುವರೆಗೆ ಅಂತ ಏನು ಪ್ರಪೋಸಲ್ ಬಂದಿಲ್ಲ. ಸ್ಟ್ಯಾಂಪ್ ಬಿಡುಗಡೆಗೆ ಪ್ರಪೋಸಲ್ ಬರಬೇಕಾಗ್ತದೆ. ಅಂದರೆ ಯಾರಾದರೂ ಒಬ್ರು ಪ್ರಾಯೋಜಕರು ಸ್ಟ್ಯಾಂಪ್ ಬಿಡುಗಡೆಗೆ ಮನವಿ ಸಲ್ಲಿಸಬೇಕು. ನಮ್ಮ ದಿಲ್ಲಿಯಲ್ಲಿ ಫಿಲಾಟಲಿ ಅಡ್ವೈಸರಿ ಕಮಿಟಿ ಅಂತ ಇರ್ತದೆ. ಆ ಫಿಲಾಟಲಿ ಅಡ್ವೈಸರಿ ಕಮಿಟಿಯಿಂದ ಅದು ಅನುಮೋದನೆಗೊಂಡರೆ ಅದು ಸ್ಟ್ಯಾಂಪ್ ಬಿಡುಗಡೆ ಆಗ್ತದೆ. ಸಾಮಾನ್ಯವಾಗಿ ಒಂದು ಸ್ಟ್ಯಾಂಪ್ ಬಿಡುಗಡೆಗೆ ಮನವಿ ಸಲ್ಲಿಸಿದ ಮೇಲೆ ಒಂದು ವರ್ಷ ತಾಗ್ತದೆ ಇದರಿಂದ.
ಪ್ರತಿಯೊಂದು sir, each SKU has a different, ಒಂದೊಂದು SKU ಮೇಲೆ ಒಂದೊಂದು ಇದೆ ಸರ್. ಫಾರ್ ಎಕ್ಸಾಂಪಲ್, ಒಂದು 1 ರುಪಿ ಪರ್ ಬಾಕ್ಸ್ ಇಂದ ಹಿಡಿದು goes up to about 25 paisa per box ಅಂತ ಹೋಗುತ್ತೆ. ಹೌದು.
ನಮಸ್ಕಾರ. ಅಪ್ಪೂರು ನಮ್ಗೆ ತುಂಬ ಆತ್ಮೀಯರು. ನಮ್ಮ ಸ್ನೇಹ, been friends for almost over 2 decades. ಹಾಗಾಗಿ ಅವ್ರು ಇದ್ದಾಗೆ ನಾವು ಅಪ್ಪು ಅವ್ರ ಹೆಸರಲ್ಲಿ ಒಂದು ಅಗರಬತ್ತಿ ಶುರು ಮಾಡಬೇಕು ಅಂತ ಒಂದು ನಮ್ಮ ಒಂದು ಏನಂತಾರೆ ಒಂದು ಉದ್ದೇಶ ಆಗಿತ್ತು. ಅವ್ರದ್ದು ಡಿಸ್ಕಸ್ ಮಾಡಿದ್ವಿ. ಕಾರಣಾಂತರದಿಂದ ನಾವು ಅದನ್ನ ಮಾಡೋಕ್ಕಾಗಲಿಲ್ಲ ಆಗ. Unfortunately we lost him also. ಅದನ್ನ ಇವಾಗ ಪೂರೈಸ್ತಾ ಇದೀವಿ ಈಗ. ಸೊ ಇವಾಗ ಬಂದು ಅವ್ರ ಅಪ್ಪು ಸರ್ದು 50th birthday ಆಗಿರೋದ್ರಿಂದ ಏನಾದರೂ ಒಂದು ಮೆಮೊರಬಲ್ ಆಗಿ ಒಂದು ನಮ್ಮ ಸ್ಟೇಟ್ಗೆ ಒಂದು ಕಾಂಟ್ರಿಬ್ಯೂಷನ್ ಮಾಡಬೇಕು, ನಮ್ಮ ಕಂಟ್ರಿಗೆ ಒಂದು ಕಾಂಟ್ರಿಬ್ಯೂಷನ್ ಮಾಡಬೇಕು ಅಂತ ಹೇಳಿ in association with India Post ನಾವು ಈ ಪೋಸ್ಟ್ ಕಾರ್ಡ್ಸ್ನ ಲಾಂಚ್ ಮಾಡಿದ್ದೀವಿ. ಈ ಪೋಸ್ಟ್ ಕಾರ್ಡ್ಸ್ ನೋಡಿದ್ರೆ ಪ್ರತಿಯೊಂದು post card talks about its virtues. ನಗುಮುಖ ರಾಜಮುಖ ಅಂತೀವಿ, ಪವರ್ ಸ್ಟಾರ್ ಅಂತೀವಿ ನಾವು, ಕರ್ನಾಟಕ ರತ್ನ. ಸೊ ಹಲವಾರು ಹೆಸರುಗಳು ನಾವು ಅಪ್ಪು ಸರ್ನ ನಾವು ವಿ ರಿಮೆಂಬರ್ ಹಲವಾರು ಹೆಸರುಗಳಲ್ಲಿ. ಅದೇ ಹೆಸರುಗಳಲ್ಲಿ ನಾವು ಈ ಪೋಸ್ಟ್ ಕಾರ್ಡ್ನ ಲಾಂಚ್ ಮಾಡಿದ್ದೀವಿ. So that is our whole motive towards this entire thing. And ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಂತೀವಿ, ಬಂದು ಈ ಪೋಸ್ಟ್ ಕಾರ್ಡ್ಸ್ನ ಪೋಸ್ಟ್ ಆಫೀಸಲ್ಲಿ ಪಡೆದು ಅದೊಂದು ಫಿಲಾಟಲಿ ಕಲೆಕ್ಷನ್ಗೆ ಅವ್ರು ಇದರಲ್ಲಿ ಆ್ಯಡ್ ಮಾಡ್ಕೊಳ್ಳಿ ಅಂತ. ನಮಸ್ಕಾರ, thank you. ನನ್ನ ಹೆಸರು ರಾಜೇಶ್ ಅಂತ ಸರ್.
ಮಾಡೋಕ್ಕೆ ಒಂದು ಇಂಟೆನ್ಷನ್ ಇಂದ we want plant trees. So over a period of time that will become carbon. ಹೌದು ಸರ್, ಹೌದು.
ಅವ್ನು ಇನ್ನೊಂದು 2 ದಿವಸ ಬಿಟ್ಕೊಂಡು ಹೋಗೋಣ.